ಹಾಯ್ ಎಲ್ಲ ನಮಸ್ಕಾರ. ಕುಣಿಗಲ್ ಕೋರ್ಟ್ ಮುಂಭಾಗ ಫುಟ್ಪಾತ್ ಅಂಗಡಿಗಳನ್ನು ತೆರವು ಮಾಡಲಾಗುತ್ತಿದೆ. ಕೋರ್ಟಿನ ಆದೇಶದ ಮೇರೆಗೆ ಪುರಸಭೆ ಮತ್ತು ಪೊಲೀಸ್ ಇಲಾಖೆಯಿಂದ ಫುಟ್ಪಾತ್ ಅಂಗಡಿಗಳನ್ನು ತೆರವು ಮಾಡಲಾಗುತ್ತಿದೆ. ಕುಣಿಗಲ್ ಕೋರ್ಟ್ ಮುಂಭಾಗ ಇರತಕ್ಕಂಥ ಫುಟ್ಪಾತ್ ಅಂಗಡಿಗಳನ್ನು ಸಾರ್ವಜನಿಕರಿಗೆ ನಡೆದಾಡಲು ಕಷ್ಟವಾಗುತ್ತಿತ್ತು ಮತ್ತು ವಾಹನಗಳನ್ನು ಅಡ್ಡದಿಡ್ಡಿಯಾಗಿ ನಿಲ್ಲಿಸಿದರು. ಅದನ್ನು ತೆರವು ಮಾಡಲಾಗುತ್ತಿದೆ.
ಏನ್ ಇವತ್ತಿನ ಹೊಸ್ದಾಗ್ ಆಗಿರೋದಾ?
ಕೋರ್ಟ್ ಆದೇಶ ಆಗಿರೋದು ಅದು. ಕೋರ್ಟ್ ಮುಂದಗಡೆ ಯಾವುದು ಫುಟ್ಪಾತ್ ಹಾಂ ಕೋರ್ಟ್ ಮುಂಭಾಗ ವಾಹನಗಳಿಗೆ ಮಾತ್ರ ಪಾರ್ಕಿಂಗು, ಮಿಕ್ಕಿದ ಫುಟ್ಪಾತ್ ಅಂಗಡಿಗಳನ್ನು ತೆರವು ಮಾಡಲಾಗುತ್ತಿದೆ.
ಕೋರ್ಟ್ ಎದುರುಗಡೆ ಮಾತ್ರ ಇಕ್ಬಾರ್ದು ಅಂತ.
ಅಂಗಡಿಗಳನ್ನು ತೆರವು ಮಾಡಲಾಗುತ್ತಿದೆ.
ನಾವ್ ಹೇಳೋ ಚಲ್ಲಾಟ ಅನ್ಕಂತೀರ, ಬಂದ್ರ ಬರ್ಲಿ ಬಿಟ್ರೆ ಬಿಡ್ಲಿ, ಮೂರ್ ದಿನ ಹೇಳಕ್ಕಾಗಲ್ಲ.